Welcome to my YouTube channel TD Talapady vlogs. ವೀಕ್ಷಕರೇ, ಇವತ್ತಿದ್ದು Vlog ಶುರು ಮಾಡುವ ಅಂತೇಳಿ. ಇವತ್ತಿದ್ದು ವಿಷಯ ಏನಂತೇಳಿದರೆ, ನಾಡಿದ್ದು ಶತಚಂಡಿಕಾ ಯಾಗ ಉಂಟು. ಹಾಗೆ ಅದಕ್ಕೊಂದು banner ಎಲ್ಲ ಹಾಕುವ ಅಂತೇಳಿ ಒಂದು 10-12 ಜನ ಸೇರಿ. ಹಾಗೆ ಈಗ ಅದರದ್ದು ಬ್ಯಾನರಿದ್ದು ವ್ಯವಸ್ಥೆ ಎಲ್ಲ ಆಗಬೇಕು. ಹಾಗೆ ಒಂದು ಬ್ಯಾನರಿಗೆ ಅಂತೇಳಿ ಇನ್ನೀಗ ಸ್ವಲ್ಪ ಹೊತ್ತಲ್ಲಿ ಮಂಗಳೂರಿಗೆ ಹೊರಡುದು. Banner ಮತ್ತೊಂದು ಪಾರ್ಸಲ್ ಸಿಕ್ಲಿಕ್ಕುಂಟು. ಪಾರ್ಸಲಲ್ಲಿ ಹಿಡ್ಕೊಂಡು ಮತ್ತು ಕೆಲವು ಕೆಲಸದ್ದು ಸಹ ಕೆಲಸ ಎಲ್ಲ ರೆಡಿ ಆಗಿದೆ, ಅದನ್ನೆಲ್ಲ ಕೊಟ್ಟು ಬಿಡಲಿಕ್ಕುಂಟು. ಕೈದು ಬ್ರಾಸ್ಲೆಟ್ ಎಲ್ಲ ಚಿಕ್ಕದೆಲ್ಲ, ಮತ್ತೊಂದು ಬ್ರಾಸ್ಲೆಟ್ ರೆಡಿ ಆದದ್ದು ಅದರ ವಾಪಸ್ ಸ್ವಲ್ಪ ಗಿಡ್ಡ ಮಾಡಲಿಕ್ಕುಂಟು. ಹಾಗೆ ಅದನ್ನೆಲ್ಲ ತಂದು ರಿಪೇರಿ ಎಲ್ಲ ಮಾಡಲಿಕ್ಕುಂಟು. ನೋಡ ವೀಕ್ಷಕರೇ, ಸರಿ ಹೊರಡು ಹೋಗದ್ರಿ. ವೀಕ್ಷಕರೇ, ನಾನು ಇವಾಗ ಸ್ಟೇಟ್ ಬ್ಯಾಂಕ್ ಹತ್ತಿರ ಬಂದು ಮುಟ್ಟಿದ್ದೆ. ಇನ್ನು ಇಲ್ಲಿಂದ ಫ್ಲ್ಯಾಕ್ಸ್ ಇದ್ದು ಅಂಗಡಿಗೆ ಹೋಗಬೇಕು. ನೋಡಿ, ಇದು ಇಲ್ಲೇ ಇರುವುದು ಸ್ಟೇಟ್ ಬ್ಯಾಂಕಿನ ಹತ್ರ ಸ್ವಲ್ಪ ಒಳಗಡೆ. ಅಲ್ಲಿ ಹೋಗಿ ಈಗ ಓಪನ್ ಆಗಿದೆ ಇಲ್ಲೋ ಅಂತೇಳಿ ಗೊತ್ತಿಲ್ಲ, ಇನ್ನು ನೋಡಬೇಕಷ್ಟೇ. ನೋಡುವ ಅಲ್ಲಿ ಹೋಗಿ ಏನೆಲ್ಲ ಆಗ್ತದೆ ಅಂತೇಳಿ. ಇವಾಗ ಇಲ್ಲಿ ಬಂದು ಮುಟ್ಟಿದೆ. ಇದು ಮೂರನೇ ಮಾಳಿಗೆ ಮೇಲೆ ಇರುವುದು. ನೋಡು, ಇಲ್ಲಿಂದ ನಂತರ ಸ್ಟೆಪ್ ಹತ್ತಿ ಹೋಗಬೇಕು. ಹೋಗುವ. ಓ ಹೆಬ್ಬ ಓಪನ್ ಆಗಿದೆ ಹೇಗೆ ಸಹ ಇದ್ದರೆ. ನೋಡು, ಇವರ ಹತ್ರ ಕೇಳಿ ನೋಡು. ಆದಷ್ಟು ಬೇಗ ಆಗಬೇಕೀಗ, ಮಧ್ಯಾಹ್ನದೊಳಗೆ ರೆಡಿಯಾಗಿರ್ಬೇಕು.
2 ಇಂಚ್ ಎಕ್ಸ್ಟ್ರಾ ಕೊರ್ರೆ ಆಪುಜಿ ಪಂಡ ಸೈಜ್ ಬರ್ಪುನೆ ಅವು ಪ್ರಿಂಟ್ 48.
ಅಲ್ಲಿ ರೆಡಿ ಮಾಡಲಿಕ್ಕೆ ಹೇಳಿ ಅಲ್ಲಿಂದ ನಾನು KSRTC bus stand ಹತ್ರ ಈಗ ಹೊರಟು ಬರ್ತಿದ್ದೇನೆ. ಪಾರ್ಸಲಿಗೋಸ್ಕರ ಇಲ್ಲಿಗ ಬಸ್ ಬಂದಿದೆ ಇಲ್ಲವೋ ಅಂತೇಳಿ ಗೊತ್ತಿಲ್ಲ, ಇನ್ನು ನೋಡಬೇಕಷ್ಟೇ. ಯಾಕಂದರೆ 11:30 ಸಮಯಕ್ಕೆ ಬಸ್ ಬರುದು ಅಂತ ಹೇಳಿದ್ದಾರೆ. ಈಗ ಇಲ್ಲಿ ಎಲ್ಲಿ ಉಂಟು ಅಂತೇಳಿ ಬಸ್ಸನ್ನು ಹುಡುಕಬೇಕಷ್ಟೇ. ನೋಡುವ, ಸರಿ ಹುಡುಕುವ ಎಲ್ಲಿ ಉಂಟು ಅಂತೇಳಿ.
ಓ ಬಸ್ಸು ಇಲ್ಲಿ ಬಂದು ನಿಂತಿದೆ ನೋಡು. ಇನ್ನು ಡ್ರೈವರ್ ಹತ್ರ ಪಾರ್ಸಲ್ ಕೊಟ್ಟಿದ್ದಾರೆ ಅಂತ, ಡ್ರೈವರ್ ಇಲ್ಲಿ ಇದ್ದಾರೆ ಅಂತಲೇ ಗೊತ್ತಿಲ್ಲ. ಒಳಗೆ ಇದ್ದರೆ ಚಾನ್ಸ್, ಇಲ್ಲಾದರೆ ವಾಪಸ್ ಫೋನ್ ಮಾಡಲಿಕ್ಕೆ ಸಿಗ್ತದೆ. ನೋಡು, ಡ್ರೈವರ್ ಸೀಟಲ್ಲಿ ಡ್ರೈವರ್ ಕಾಣುವುದಿಲ್ಲ. ಇನ್ನು ಎಲ್ಲಿ ಅಂತಲೇ ನೋಡಬೇಕಷ್ಟೇ.
ರೆಡಿ ಹೋಗಿ.
ಈ ಕಡೆಯಲ್ಲಿ ಇದ್ದಾರೆ ಇಲ್ಲಿ.
ಹಾ, ಸುಧಾಕರ್ ಅಂತ ಇಲ್ಲೊಂದು ಪಾರ್ಸಲ್ ಕೊಟ್ಟಿದ್ದಾರಾ? ಹಾ, ಹೌದೌದು. ಯಾರ್ದು? ನಮ್ದು ಲಾಸ್ಟಿಗೆ 08. ಹಾ, 2208. ಸರಿ, ಓಕೆ.
ಪಾರ್ಸಲ್ ಹೇಗೆ ಸಹ ಸಿಕ್ಕಿತ್ತು. ಇಲ್ಲಿಂದ ಹೊರಟೆ. ಇದೊಂದು ವಾಚ್ ಇಲ್ಲಿ ಅಂಗಡಿಯಲ್ಲಿ ರಿಪೇರಿಗೆ ಕೊಟ್ಟು ಇಲ್ಲಿಂದ ಮತ್ತೆ ಹೋಗುವ. ಯಾಕೆಂದರೆ ಇದು ಪಾರ್ಸಲ್ ಕೊಟ್ಟದ್ದೇ ವಾಚ್, ರೇಡೋ ವಾಚ್ ಅಂತೆ. ನೋಡುವ, ಇಲ್ಲಿ ಇದನ್ನು ರಿಪೇರಿ ಮಾಡುವವರದ್ದು ಅಂಗಡಿ ಇಲ್ಲಿ ಉಂಟು. ಇಲ್ಲಿ ಕೊಡುವ, ಯಾಕಂದರೆ ಇಲ್ಲೆಲ್ಲ ಸ್ವಲ್ಪ ರಿಪೇರಿ ಎಲ್ಲ ಸ್ವಲ್ಪ ಒಳ್ಳೆ ಮಾಡ್ತಾರೆ, ಮತ್ತು ಸ್ವಲ್ಪ ಕಡಿಮೆಯಲ್ಲಿ ಸಹ ಆಗ್ತದೆ. ಯಾಕಂದರೆ ಸ್ವಲ್ಪ ಪ್ರಾಯದವರು ಮಾಡೋದು ರಿಪೇರಿ. ಹಾಗಾಗಿ ನೋಡಿ, ಒಂದು ಇಬ್ಬರು ಇದ್ದಾರೆ ಇಲ್ಲಿ ರಿಪೇರಿಗೆ ಅಂತೇಳಿ ಬಂದವರು.
ಇದೊಂದು ವಾಚ್ ಇವರೇ, ಇದು ಮೂಡಿಗೆರೆಯಿಂದ ಕಳಿಸಿದ್ದು. ಅದೊಂದು ಏನಾಗಿದೆ ಅಂತೇಳಿ ನೋಡ್ಬೇಕಂತೆ.
ಇಲ್ಲಿ ರಿಪೇರಿ ಕೊಟ್ಟು ಇನ್ನು ನಾನು ಬಸವನಗುಡಿಗೆ ಹೋಗಬೇಕು. ಬಸವನಗುಡಿಗೆ ಹೋಗುದು. ಬಸವನಗುಡಿ ಈಗ ಬಂದು ಮುಟ್ಟಿದೆ. ನೋಡುವ, ಇಲ್ಲಿ ಇವರ ಅಂಗಡಿಯಲ್ಲಿ ಇದ್ದಾರೆ ಕಾಣಬೇಕು. ಬೈಕ್ ಎಲ್ಲ ಉಂಟು. ನೋಡುವ, ಒಳಗಡೆ ಇದ್ದಾರೆ.
ಹಾ, ಶ್ರೀನಾಥರ್.
हम्म हम्म. हे एकदम हार्ट टच अटॅक हे झालं नाही रे. हार्ट टच एकदम हे झालं नाही.
ಶ್ರೀನಾಥರ್.
800. हम्म. तसं ಕಂಟ್ರೋಲ್ ಕರು नाही म्हणा.
ನೋಡಿ, ಇದು ಮಾಡಿದ್ದು ಚಿಕ್ಕ ಮಕ್ಕಳದ್ದು ಬ್ರಾಸ್ಲೈಟ್. ಇದು ಮಕ್ಕಳಿಗೆಲ್ಲ ಚಂದ ಕಾಣ್ತದೆ, ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ. ನೋಡಿ, ಇದು ಆಚೆ ಈಚೆ ಕವರ್ ಹಾಕಿ ಮಧ್ಯದಲ್ಲಿ ಕಪ್ಪಿದ್ದು ಮಣಿ, ಇದು ದೃಷ್ಟಿಗೆಲ್ಲ ಆಗ್ತದೆ. ನೋಡಿ, ಮಧ್ಯದಲ್ಲಿ ಒಂದು ನೀಲಿ ಕಲರ್ದು ಮಣಿ. ಇದು ಈಗೆಲ್ಲ ಜಾಸ್ತಿ ಇಂಥದನ್ನೆಲ್ಲ ಮಕ್ಕಳಿಗೆ ಹಾಕುದು. ಮಕ್ಕಳು ಸಹ ಹಾಕ್ತಾರೆ, ದೊಡ್ಡವರು ಸಹ ಹಾಕ್ತದೆ. ಇದು ಈಗದೊಂದು ಸ್ಟೈಲ್. ಈಗ ಚಿನ್ನಕ್ಕಿಂತ ಜಾಸ್ತಿ ಬೆಳ್ಳಿ ಹಾಕ್ತಿದ್ದಾರೆ. ನೋಡಿ ಹೇಗೆ ಕಾಣ್ತಾ ಉಂಟು ನೋಡಿ ಅಂತ, ಸೂಪರ್. ಅಲ್ಲಿಂದ ನಂತರ ನಾನು ವಾಪಸ್ಸು ಫ್ಲ್ಯಾಕ್ಸ್ ಮಾಡುವ ಅಂಗಡಿಗೆ ಬಂದೆ. ನೋಡಿ, ನಮ್ಮ ಡಿಸೈನ್ ಎಲ್ಲ ರೆಡಿ ಆಗ್ತುಂಟು. ಈಚೆದೆಲ್ಲ ಆಚೆ ಬದಿದ್ದು ಮಾಡ್ತಿದ್ದಾರೆ. ಇನ್ನು ಅದರಲ್ಲಿ ಯಾರ್ಯಾರ್ದೆಲ್ಲ ಹೆಸರು ಹಾಕಬೇಕು ಅಂತೇಳಿ ಕಾದು ಕೂತ್ಕೊಂಡಿದ್ರು. ಹಾಗೆ ನಾನೀಗ ಅಲ್ಲೆಲ್ಲ ಆಗಿ ಇಲ್ಲಿಗೆ ಬಂದೆ. ಒಂದು ಇನ್ನು ಫಿನಿಶಿಂಗ್ ಆ್ಯಂಡ್ ಪೊಸಿಷನಲ್ಲಿ ಉಂಟು. ಮತ್ತೆ ರೆಡಿ ಪ್ರಿಂಟಿಗೆ ಕೊಡೋದು. ನೋಡಿ, ಈಗ ರೆಡಿ ಆಯಿತು. ಈ ಥರ ಮಾಡಿಕೊಟ್ಟಿದ್ದಾರೆ. ಅಲ್ಲಿಂದ ನಂತರ ಈಗ ನಾನು ಮನೆಗೆ ಬಂದು ಮುಟ್ಟಿದೆ. ಸುಮಾರಿಗೆ ಒಂದು 2 ಗಂಟೆ ಆಗಿದೆ. ಊಟ ಆಗಲಿಲ್ಲ, ಹಸಿವೆಯಲ್ಲಿ ತಡೆಯುವುದಿಲ್ಲ. ಅಲ್ಲಿ ಇಷ್ಟು ಹೊತ್ತು ಅಲ್ಲೇ ಆಯಿತು. ಈಗಷ್ಟೇ ಮಂಗಳೂರಿಂದ ಬಂದು ಮನೆಗೆ ಮುಟ್ಟಿದಷ್ಟೇ. ಊಟ ಎಲ್ಲ ಆಯಿತು. ಹಾಗೆ ನಾವೊಂದು ಪಾರ್ಸಲ್ ಬುಕ್ ಮಾಡಿದ್ದೆವು ಕ್ಯಾಮರಾ. ನೋಡಿ, ಅದು ಕೂಡ ಬಂದಿದೆ. CC camera ನಮಗೆಲ್ಲ, ಇದು ನಮ್ಮ ಅಣ್ಣನ ಮನೆಗೆ ಅಂತೇಳಿ. ಇದು ಕೂಡ ಇವತ್ತು ಬಂತು. ಮತ್ತು ಅದಕ್ಕಿಂತಲೇ ಒಂದು ವೈಫೈ ಅಂತೇಳಿ ಬೇಕಾಗ್ತದೆ, ಅದು ಸಹ ನಾನು ಮಂಗಳೂರಲ್ಲಿ ತಗೊಂಡೆ. ನೋಡಿ, ಇದು ವೈಫೈ. ಇದು ಎಲ್ಲ ನಮ್ಮ ಅವರು ಅಣ್ಣನವರು ಬಂದ ನಂತರನೆಲ್ಲ ಓಪನ್ ಮಾಡಬೇಕಷ್ಟೇ. ಈಗೆಲ್ಲ ಬಂದು ರೆಡಿ ಮಾಡಿ ಇಟ್ಟದಷ್ಟೇ. ಇನ್ನೀಗ ಅವರು ಮತ್ತೆ ಬರ್ತಾರೆ, ಆದ ನಂತರ ಎಂತ ಅಂತೇಳಿ ಎಲ್ಲ ನೋಡಿ ಓಪನ್ ಮಾಡಬೇಕಷ್ಟೇ. ನೋಡಿ, ಈಗ ಮಧ್ಯಾಹ್ನ ತಂದಂಥ ಫ್ಲ್ಯಾಕ್ಸ್ಗೆ ಈಗ ರೀಪ್ ಎಲ್ಲ ಬಡಿದು ರೆಡಿ ಮಾಡ್ತಿದ್ದೇವೆ. ಇನ್ನೀಗ ಸ್ವಲ್ಪ ಹೊತ್ತಲ್ಲಿ ನೋಡಿ ಎಲ್ಲ ರೆಡಿ ಆಯಿತು.
ಉಡುಪಿಗೆ.
ಇನ್ನು ಸೈಡಿಗೆಲ್ಲ ಆಣಿ ಬಡಿದ್ರೆ ಆಯಿತು. ಇನ್ನು ನಾಳೆ ಬೆಳಿಗ್ಗೆ ಹಾಕುವ ಅಂತೇಳಿ, ಅಥವಾ ಇವತ್ತು ರಾತ್ರಿ ಹಾಕೋದು ಅಂತೇಳಿ.
ಹ್ಮ್ ಹ್ಮ್
ನೋಡಿ, ಆಗ ಪಾರ್ಸಲ್ ಬಂದಂಥ CC ಕ್ಯಾಮರಾವನ್ನು ನಮ್ಮ ಅಣ್ಣ ಓಪನ್ ಮಾಡ್ತಿದ್ದಾರೆ.
ಅದೇ ಅದೇ. ಡೂಪ್ಲಿಕೇಟ್ ಏನಾದ್ರು.
ನಮ್ಮ ಮನೆಗೆ ಬಂದಿದ್ದಾರೆ. ನೋಡಿ, ಕ್ಯಾಮರಾ ಯಾವ ಥರ ಉಂಟು ಅಂತೇಳಿ ಇವಾಗ ನೀವು ನೋಡ್ಬೋದು.
ಹಾ.
ನೋಡಿ, ರಚನ್ ಕೂಡ ಬಂದಿದ್ದಾನೆ.
ಮತ್ತೆ ಇಲ್ಲಿ
ಯಾಕಂದರೆ ಪಾರ್ಸಲ್ ಯಾವತ್ತು ತಂದ ಕೂಡಲೇ ಒಂದ್ಸರಿ ಓಪನ್ ಮಾಡಿ ನೋಡಬೇಕಾಗ್ತದೆ. ಯಾಕಂದರೆ ಈಗಲೇ ಹೆಚ್ಚು ಡೂಪ್ಲಿಕೇಟ್ ಬರ್ತಾ ಉಂಟು.
ಅವತ್ತು ಸರ್ತಿ ಹಾಗೆ ಡೂಪ್ಲಿಕೇಟ್ ಬಂದಿತ್ತು.
ಹಾಗಾಗಿ ಒರಿಜಿನಲ್ ಡೂಪ್ಲಿಕೇಟ್ ಅಂತೇಳಿ ಫಸ್ಟಿಗೆ ಒಂದ್ಸರಿ ಓಪನ್ ಮಾಡಿ ನೋಡುವ ಎಂತ ಅಂತೇಳಿ ನೋಡುವಾಗ
ಇದು ಬರೀ ಎಂತ ಸ್ಮಾರ್ಟ್ ಎಂತ ನೆಟ್ ಇದು ಬರೀ.
ಓಪನ್ ಮಾಡಿ ನೋಡುವ.
ಕ್ಯಾಮರದ್ದೇ ಬಾಕ್ಸ್ ನೋಡುವ, ಒಳಗಡೆ ಕ್ಯಾಮರಾ ಹೇಗೆ ಉಂಟು ಅಂತೇಳಿ ನೋಡುವ.
ಹಾಂ, ಹಾಗೆ ಮಾಡಬೇಕು. ಅಲ್ಲಿ ಸೀಲ್ ತೆಗೆದು.
ಹಾಂ, ಇದು ಇಲ್ಲಿ ಇದು ಸರಿ ಉಂಟು.
ವಾ,
ಅದೇ.
ಒಳಗಡೆ ಕ್ಯಾಮರಾನೇ ಉಂಟು, ಒರಿಜಿನಲ್, ಏನು ಡೂಪ್ಲಿಕೇಟ್ ಇಲ್ಲಿ ಏನಿಲ್ಲ.
ಹಾಂ, ಕ್ಯಾಮರಾ ತೆಗೆದು ನೋಡು, ತೆಗೀರಿ ತೆಗೀರಿ ನೋಡು ಹೇಗೆ ಉಂಟು ಅಂತಿಲ್ಲ.
ನೋಡ್ಬೋದು, ನೋಡಿ ಕ್ಯಾಮರಾ ಯಾವ
ಇನ್ನೊಂದು ಇಲ್ಲಿ.
ಯಾವುದು? ಎರಡು ಕ್ಯಾಮರಾ, ಮೇಲೆ
ಥರ ಉಂಟು ಅಂತೇಳಿ.
ಹಾಂ, ಹೀಗೆ.
ಒಂದು ಕೆಳಗೆ ಒಂದು. ಇದು ಮೆಮೊರಿ ಕಾರ್ಡ್ ಹಾಕ್ಲಿಕ್ಕೆ ಇಲ್ಲಿ ಹಿಂದೆ ಕಡೆ.
ಹಾಂ, ಎಲ್ಲಿ? ಮೆಮೊರಿ ಹಾಕ್ಬೇಕಾ?
ಹಾಂ, ಮೆಮೊರಿ ಕಾರ್ಡ್ ಹಾಕ್ಬೇಕು, ಇಲ್ಲ ಕಾಣಬೇಕಲ್ಲ.
ಅದೇ ಎಲ್ಲಿ ಸಿಗ್ತದೆ? ಇದನ್ನು ಹೀಗೆ ಸಿಕ್ಕಿಸ್ಲಿಕ್ಕೆ ಆಗ್ತದೆ?
ಯಾವುದು?
ಹೀಗೆ.
ಹಾಂ, ಹಾಗೇನೆ ಸಿಕ್ಕಿಸುದು, ಈಗಿನ ಗೋಡೆಗೆ ಸಿಕ್ಕಿಸುದು.
ಹೇಗೆ?
ಸರಿ ವೀಕ್ಷಕರೇ, ನಮ್ಮ ಈ Vlog ಇಲ್ಲಿಗೆ ಎಂಡ್ ಮಾಡ್ತೇನೆ.